Run ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಎಸ್ ಕದಂ. ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮುಧೋಳದಲ್ಲಿ ಯಾದವಾಡ್ ರಸ್ತೆಯಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅದು ಅಂತಿಂತ ಹೋರಾಟ ಅಲ್ಲ, ಉಗ್ರ ಹೋರಾಟದಲ್ಲಿ ನಿರತರಾಗಿದ್ದಾರೆ ರೈತರು. ರಸ್ತೆ ತಡೆದು, ಸಾಕಷ್ಟು ವಾಹನಗಳನ್ನ ತಡೆದು, ರಸ್ತೆ ಮಧ್ಯದಲ್ಲಿ ಕುತ್ಕೊಂಡು ನಮ್ಗೆ ನೀರು ಬಿಡಿ ಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಯಾರಿಗೆಲ್ಲ ಕೇಳ್ತಾ ಇದ್ದಾರೆ ಇವರು? ತಹಶೀಲ್ದಾರ್ ಸ್ಥಳದಲ್ಲಿದ್ರು ಕೂಡ ತಹಶೀಲ್ದಾರ್ಗೆ ಈ ಹಿಂದೆ ನಿನ್ನೆ ಅಷ್ಟೇ ಮನವಿ ಮಾಡಿದ್ರು. ಆದ್ರೆ ಮನವಿಯನ್ನ ಸ್ಪಂದನೆ ಕೊಟ್ಟಿದ್ರು ಕೂಡ ಸಹ ರೈತರು ಇಲ್ಲ, ನಮ್ಮ ಸ್ಥಳಕ್ಕೆ DC ಬರಲೇಬೇಕು, ನೀವು ಹಿಡಕಲ್ ಜಲಾಶಯದಿಂದ ನಮ್ಗೆ ಘಟಪ್ರಭಾ ನದಿಗೆ ನೀರು ಬಿಡ್ಲೇಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಹೋರಾಟದ ಕಾವು ಹೆಚ್ಚಾಗ್ತಾ ಇದೆ ಮುಧೋಳದಲ್ಲಿ. ನಾವು ಈಗ ನಿಮ್ಮನ್ನ ನೇರವಾಗಿ ಆ ಹೋರಾಟದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ನಮ್ಮ ಪ್ರತಿನಿಧಿ ಇದ್ದಾರೆ. ಅವ್ರು ಏನೆಲ್ಲ ಹೇಳ್ತಾರೆ ಈ ಹೋರಾಟದ ಬಗ್ಗೆ ಅಂತ ಕೇಳೋದು ಅವ್ರ ಮಾತಲ್ಲೇ. ಮಹಾಂತೇಶ್, ಸ್ಥಳದಲ್ಲಿ ಇದ್ದೀರಾ ನೀವು?
ಹೌದು ಹೌದು ಮಂಜುನಾಥ್, ಇಲ್ಲೇ ಇದ್ದೇವೆ ನಾವು.
ಎಸ್, ಈಗಿನ ಸ್ಥಿತಿಗತಿ ಯಾವ ರೀತಿ ಇದೆ ಅಲ್ಲಿ? ಏನ್ ನಡೀತಾ ಇದೆ ಸ್ಥಳದಲ್ಲಿ?
ಮಂಜುನಾಥ್, ಈಗಾಗಲೇ ಮಧ್ಯಾಹ್ನ 12 ಗಂಟೆ ಆದರೂ ಕೂಡ ರೈತರು ನಮಗೆ ನೀರು ಬಿಡದೆ ನಾವು ಕದಲೋದೇ ಇಲ್ಲ ಅನ್ನುವಂತಹ ಮಾತನ್ನ ಅವರು ಆಡ್ತಾ ಇದ್ದಾರೆ. ಇಷ್ಟು ಬಿಸಿಲಲ್ಲಿದ್ದರೂ ಕೂಡ, ತಹಶೀಲ್ದಾರ್ ಕೂಡ ಸ್ಥಳದಲ್ಲೇ ಇದ್ದರೂ ಕೂಡ, ತಹಶೀಲ್ದಾರ್ ಆಗಿರ್ಬೋದು, ತಾಲೂಕಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಸ್ಥಳದಲ್ಲೇ ಇದ್ದಾರೆ. ಆದರೂ ಕೂಡ ರೈತರು ಮಾತ್ರ ಕದಲ್ತಾನೆ ಇಲ್ಲ. ಎಲ್ಲರೂ ಕೂಡ ಗುಂಪು ಗುಂಪಾಗಿ ನಿಂತಿದ್ದಾರೆ. ಈಗಾಗಲೇ AC ಅವರು ಕೂಡ ಕಾಲ್ ಮಾಡಿ ಪ್ರತಿಭಟನೆಯನ್ನ ಕೈ ಬಿಡಿ, ನಾವು ಆದಷ್ಟು ಶೀಘ್ರದಲ್ಲೇ ನೀರನ್ನ ಬಿಡುವಂತಹ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಅದಕ್ಕೂ ಕೂಡ ರೈತರು ಯಾವುದೇ ಮಾತನ್ನ ಕೇಳ್ತಾ ಇಲ್ಲ. ಅವರ ಮನವಿಯನ್ನು ಕೂಡ ನಮಗೆ 15ರ ಒಳಗಾಗಿ ನೀರು ಬೇಕೇ ಬೇಕು, ಆದಷ್ಟು ಶೀಘ್ರದಲ್ಲೇ ಬೇಕು ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ ಮಂಜುನಾಥ್.
ಅಂದ್ರೆ ದಿಢೀರಂತ ನಿನ್ನೆ ಅಷ್ಟೇ ಅವರು ಮನವಿ ಕೊಟ್ಟಿದ್ರು, ಸಡನ್ಲಿ ಇವತ್ತು ರಸ್ತೆ ತಡೆ ನಡೆಸ್ತಾ ಇದ್ದಾರೆ. ಏನಿದು ಪ್ರೀ ಪ್ಲಾನ್ ಆಗಿತ್ತಾ ಮಹಾಂತೇಶ್ ಇದು?
ಅಂದ್ರೆ ಮಂಜುನಾಥ್, ಈಗಾಗಲೇ ಜನವರಿ 29ಕ್ಕೆ ಕೂಡ ಜಿಲ್ಲಾಧಿಕಾರಿ ಅಂದ್ರೆ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ತಲುಪಿಸಿದ್ರು ಕೂಡ, ಅಂದ್ರೆ ಈಗಾಗಲೇ ಕಳೆದ 10 ದಿನಗಳಾಯ್ತು. ಇವತ್ತು ಫೆಬ್ರವರಿ 10 ಆದ್ರೆ ಜನವರಿ 29ಕ್ಕೆ ಮನವಿಯನ್ನು ಕೊಡೋದ್ರಿಂದ 10 ದಿನಗಳು ಕಳೆದು ಈಗ 11 ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಹಾಗಾಗಿ ಇಷ್ಟು ದಿನ ಕಳೆದರೂ ಕೂಡ ಯಾವುದೇ ಸ್ಪಂದನೆ ದೊರೆತಿಲ್ಲ. ಹಾಗಾಗಿ ನಾವು ಯಾಕೆ ಎಷ್ಟೇ ಮನವಿ ಕೊಟ್ಟರು ಕೇಳ್ತಾ ಇಲ್ಲ ಅಂತ ಹೇಳಿ ನಿನ್ನೆ ಮನವಿ ಕೊಟ್ಟರು ಕೂಡ ಅವರು ಇವತ್ತು ಏಕಾಏಕಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಯತ್ನವನ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಪ್ರತಿಭಟನೆಯಿಂದ ಈಗ ಅಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿರ್ಬೋದು ಅಥವಾ ಪೊಲೀಸರು ಯಾವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಮಹಾಂತೇಶ್?
ಎಸ್, ಇಲ್ಲಿ ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ಅದಕ್ಕೂ ಮುಂಚಿತವಾಗಿ ಇಲ್ಲಿ ರಸ್ತೆಯನ್ನ ತಡೆದು ರಸ್ತೆಯ ಮಧ್ಯದಲ್ಲಿ, ಅಂದ್ರೆ ಇದು ನಮ್ಮ ದಾರಿ ಆಗಿರೋದ್ರಿಂದಾಗಿ ಇಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ಮತ್ತೆ ಯಾವುದೇ ವೆಹಿಕಲ್ಗಳು ಅಂದ್ರೆ ಸರ್ಕಾರಿ ಬಸ್ಗಳಾಗಿರ್ಬಹುದು, ಖಾಸಗಿ ವೆಹಿಕಲ್ಗಳಾಗಿರ್ಬೋದು, ಯಾವುದು ಕೂಡ ಹೋಗ್ತಾನೆ ಇಲ್ಲ. ಒಟ್ಟಿನಲ್ಲಿ ಯಾವುದಕ್ಕೂ ಕೂಡ ಬಿಡ್ತಾ ಇಲ್ಲ. ಈ ಕಡೆ ನಾಲ್ಕು ಕಡೆ, ಈ ಕಡೆ ಯಾದವಾಡ ಸಂಪರ್ಕಿಸುವಂತ ರಸ್ತೆ ಆಗಿರ್ಬೋದು, ಈ ಕಡೆ ಲೋಕಾಪುರ ರಸ್ತೆ, ಮತ್ತೆ ಇನ್ನು ಮುಧೋಳ ಪಟ್ಟಣಕ್ಕೆ ಹೋಗುವಂತ ರಸ್ತೆ, ಎಲ್ಲ ಮೂರು ರಸ್ತೆಗಳಲ್ಲಿಯೂ ಕೂಡ ರಸ್ತೆಯನ್ನ ಬಂದ್ ಮಾಡಿ ಯಾವುದೇ ವಾಹನಗಳು ಕೂಡ ಆಸ್ಪದವನ್ನ ಕೊಡ್ತಾ ಇಲ್ಲ ಮಂಜುನಾಥ್.
ಅಂದ್ರೆ ಇವತ್ತು ಶಾಲಾ ಕಾಲೇಜ್ ಎಲ್ಲ ಸ್ಯಾಟರ್ಡೆ ಅಂದ ತಕ್ಷಣ ಇವತ್ತು ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ ಆ ರಸ್ತೆಯಲ್ಲಿ. ಅವರಿಗೆಲ್ಲ ಏನಾದ್ರೂ ಪರ್ಯಾಯ ರಸ್ತೆ ವ್ಯವಸ್ಥೆ ಮಾಡಿದಾರ?
ಇಲ್ಲ, ಈಗ ರೈತರಿಗೂ ಕೂಡ ಆ ರೀತಿಯಾದಂತಹ ಒಂದು ಕಾಳಜಿ ಇರೋದ್ರಿಂದಾಗಿ ಬೆಳಗ್ಗಿನಿಂದ ಯಾವುದೇ ರಸ್ತೆ ತಡೆಯನ್ನ ಮಾಡಿಲ್ಲ. ಬೆಳಗ್ಗೆ ಘಟಪ್ರಭಾ ನದಿಯ ಏನು ನೀರಿಲ್ಲ, ಈಗಾಗಲೇ ನೀರಿಲ್ಲಂತ ನದಿಯ ಸೇತುವೆಯಲ್ಲೇ ನಿಂತುಕೊಂಡು ಅವರು ಪ್ರತಿಭಟನೆಯನ್ನ ಮಾಡಿದ್ರು. ಏನು ಮಧ್ಯಾಹ್ನದ ನಂತರ ಅಂದ್ರೆ ಶಾಲಾ ಕಾಲೇಜುಗಳು ತರಗತಿ ಮುಗಿದ ನಂತರದಲ್ಲಿ ಇವರು 1 ಗಂಟೆ 1.5 ಗಂಟೆ ನಂತರದಲ್ಲಿ ಇವರು ರಸ್ತೆ ತೆರೆದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ರೈತರಿಗೂ ಕೂಡ ವಿದ್ಯಾರ್ಥಿಗಳ ಕಾಳಜಿ ಆಗಿರ್ಬೋದು, ಸಾರ್ವಜನಿಕರ ಕಾಳಜಿ ಇದ್ದೇ ಇದೆ ಮಂಜುನಾಥ್. ಹಾಗಾಗಿ ಯಾವುದೇ ತೊಂದರೆಯೂ ಕೂಡ ಆಗಿಲ್ಲ. ಇನ್ನು ಮುಂದೆ ಓಡಾಡುವಂತಹ ಜನರಿಗೆ ಮಾತ್ರ ಸ್ವಲ್ಪ ತೊಂದರೆ ಆಗಿರ್ಬೋದು. ಬಟ್ ಬೈಪಾಸ್ ಮೂಲಕ ಏನು ವಜ್ರಮಟ್ಟಿಯ ದಾರಿ ಇದೆ, ಆ ಮೂಲಕ ತೆರಳುವಂತಹ ಮಾರ್ಗವನ್ನು ಕೂಡ ಪೊಲೀಸರು ಈಗಾಗಲೇ ಕಲ್ಪಿಸಿದ್ದಾರೆ.
ಅಂದ್ರೆ ಇವ್ರದ್ದು ಈಗ ಪ್ರಮುಖ ಬೇಡಿಕೆ ನೀರು ಹೊರತುಪಡಿಸಿ ಮತ್ತೆ ಹಲವಾರು ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂತ ಕೇಳ್ಪಟ್ವಿ, ಅದು ನಿಜನಾ ಮಂತೇಶ್?
ಸದ್ಯದ ಮಟ್ಟಿಗೆ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಮಂಜುನಾಥ್, ನೀರು ಅಂದ್ರೆ ಹಿಡಕಲ್ ಜಲಾಶಯದಲ್ಲಿ 30 TMC ನೀರಿದ್ರೂ ಕೂಡ ನಮಗೆ ಬೇಕಾದಂಥ 2 TMC ನೀರನ್ನು ಬಿಡ್ತಾ ಇಲ್ಲ. ಈಗಾಗಲೇ ಬೇಸಿಗೆ ಬಂದು ಒಕ್ಕರಿಸಿಕೊಂಡಿದೆ ಫೆಬ್ರವರಿಯಲ್ಲಿ. ನಮಗೆ ಬೇಕಾದಂಥ 2 TMC ನೀರನ್ನು ಮಾತ್ರ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ 2 TMC ನೀರಿನಿಂದಾದ್ರೂ ನಾವು ಬದುಕ್ತೇವೆ, ಜನ ಜಾನುವಾರುಗಳಿಗಾಗಿರ್ಬೋದು, ಕೃಷಿಗಾಗಿರ್ಬೋದು, ಅದು ಸಾಕಾಗುತ್ತೆ. ಆದಷ್ಟು ಬೇಗ ಬಿಡಿ ಅನ್ನೋದು ಇವರ ಆಗ್ರಹ. ಅಂದ್ರೆ ನೀರೇ ಇವರ ಮೊದಲ ಆಗ್ರಹ ಆಗಿದೆ. ಬೇರೆ ಈ ಸದ್ಯದ ಮಟ್ಟಿಗೆ ಯಾವುದೇ ಅವರ ಬೇಡಿಕೆಯೂ ಇಲ್ಲ.
ಅಂದ್ರೆ ಈ ಹೋರಾಟ ಸಾಯಂಕಾಲದವರೆಗೂ ಏನಾದ್ರೂ ಮುಂದುವರಿಯತ್ತಾ ಅಥವಾ ಹೇಗೆ ಮಂತೇಶ್?
ಅಂದ್ರೆ ಅವ್ರು ಹೇಳ್ತಾ ಇರೋದು ನಮಗೆ ಸೂಕ್ತವಾದಂಥ ಸ್ಪಂದನೆ ಬರುವ ತನಕ ಕೂಡ ನಾವು ಎದ್ದೇಳೋದಿಲ್ಲ ಅಂತ ಹೇಳಿ ಅವರು ನಿರತ ಆಗಿದ್ದಾರೆ. ಇದು ಸಾಯಂಕಾಲ ಅಂತ ಅಲ್ಲ, ಅಥವಾ ನಾಳೆ ತನಕನೂ ಹೋಗ್ಬೋದು. ಯಾಕಂದ್ರೆ ರೈತರು ಹೇಳುವಂತಹ ಮಾತಿನ ಪ್ರಕಾರ ನಾವು ಯಾವುದೇ ರೀತಿ ಅಂದ್ರೆ ಮೇಲಾಧಿಕಾರಿಗಳು, ಅದರಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರನ್ನೂ ಕೂಡ ನಾವು ಆಗ್ರಹ ಮಾಡ್ತೇವೆ. ಅವರಿಂದ ನಮ್ಗೆ ಉತ್ತರ ಬರಬೇಕು. ಅಧಿಕಾರಿಗಳಾಗಿರಬಹುದು, ಜನಪ್ರತಿನಿಧಿಗಳಾಗಿರಬಹುದು, ಅವರಿಂದ ಮೇಲಾಧಿಕಾರಿಗಳಿಂದ ಜಿಲ್ಲೆಯ ಏನು ಜನಪ್ರತಿನಿಧಿಗಳಿದ್ದಾರೆ ಅವರಿಂದ ನಮಗೆ ಮುಖ್ಯವಾದಂತಹ ಭರವಸೆ ಬೇಕು. ಅವರಿಂದ ಬಂದಾಗ ಮಾತ್ರ ನಾವು ಇಲ್ಲಿಂದ ಕದಲ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕೇವಲ ಸಾಯಂಕಾಲದ ತನಕ ಅಲ್ಲ.
ಓಕೆ ಓಕೆ ಮಾಂತೇಶ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮಾಂತೇಶ್.
ಓಕೆ ಮಂಜುನಾಥ್.
ಎಸ್ ವೀಕ್ಷಕರು, ನೋಡಿದ್ರಲ್ಲ, ಈ ಹೋರಾಟ ಹೀಗೆ ಮುಂದುವರಿತಾ ಇದೆ. ಇದು ಸಾಯಂಕಾಲ ಆಗ್ಬೋದು ಅಥವಾ ನಾಳೆವರೆಗೂ ಆಗ್ಬೋದು, ಅದು ಗೊತ್ತಿಲ್ಲ. ಆದ್ರೆ ಈ ಹೋರಾಟವಂತೂ ಮುಂದುವರಿಯುತ್ತೆ. ಸ್ಥಳಕ್ಕೆ DC ಬರಬೇಕು ಮತ್ತೆ ಮೊದಲಾದ ಅಧಿಕಾರಿಗಳು ಬರ್ಬೇಕಂತ ರೈತರು ಪಟ್ಟು ಹಿಡಿದಿದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.